ಹಾಯ್ ಗೆಳೆಯರೇ, ನಮಸ್ಕಾರ. ಅಸ್ಸಲಾಮ್ ಅಲೈಕಮ್ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಅಚ್ಚುಮೆಚ್ಚಿಗೆ ನನ್ನ ಸಬ್ಸ್ಕ್ರೈಬರ್ಸ್ ಅಣ್ಣ ತಮ್ಮಂದಿರಿಗೂ, ಹಿರಿಯ ಮತ್ತು ಕಿರಿಯರಿಗೂ ನನ್ನ ನಮಸ್ಕಾರಗಳು. ಚೆನ್ನಾಗಿದ್ದೀರಾ ಗೆಳೆಯರೇ? ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೀನಿ. ಆ ದೇವರ ಅಲ್ಲ ಈಶ್ವರಿಂದ ಕೂಡ ನಾನು ಪ್ರೇಯರ್ ಮಾಡ್ತೀನಿ. ಎಲ್ಲರೂ ನಾವು, ನೀವು ಮನೆಯಲ್ಲಿ, ನಿಮ್ಮ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಎಲ್ಲರೂ ಸುಖವಾಗಿ ಇರಬೇಕನ್ನುವುದೇ ನನ್ನ ಆಶೆ ಗೆಳೆಯರೇ. ಗೆಳೆಯರೇ, ಚೆನ್ನಾಗಿ ತುಂಬ ನನಗೆ ಒಳ್ಳೆಯ ಲೈಕು, ಬಹಳ ಮಂದಿ ನನಗೆ ತುಂಬ ಸಂತೋಷ ಪಟ್ಟಿದ್ದಾರೆ. 2-3 ವಿಡಿಯೋ ಕನ್ನಡದಲ್ಲಿ ನಾನು ಮಾಡಿದೆ, ಆ ಒಂದು ಕಾರಣಕ್ಕಾಗಿ ಎಲ್ಲರೂ ಸಂತೋಷವಾಗಿದ್ದಾರೆ. ದಾದಾಪ್ ಅಂದರೆ ನನಗೆ ಒಂದು 50-60 ಜನ ಫೋನ್ ಮಾಡಿ ಸಂತೋಷದಿಂದ ನಗುಮುಖವಾಗಿ ಮಾತಾಡಿ ನನಗೆ ತಿಳಿಸಿದ್ದಾರೆ. ಅಣ್ಣಂದಿರೇ, ನೀವು ಇದೇ ಥರ ಕನ್ನಡರಲ್ಲಿ ಕೂಡ ಮಾಡಿರಿ ಅಂತ ಹೇಳಿದ್ದಾರೆ. ಪ್ರಯತ್ನ ಪಡ್ತೀನಿ ಕನ್ನಡರಲ್ಲಿ ಮಾಡಲಿಕ್ಕೂ ಕೂಡ. ಗೆಳೆಯರೇ, ತೇರಿ ಒಂದು ಹೇಳ್ತಾ ಇದ್ದೀನಿ. ಕಾರಣ ಪ್ರಾಕ್ಟಿಕಲ್ ಮಾಡಬೇಕಂತಂದರೆ ಕೆಲವೊಂದು ಕೆಲಸಗಳಿಂದ ಆಗುತ್ತಾ ಇಲ್ಲ ಗೆಳೆಯರೇ. ಆ ಒಂದು ಕಾರಣಕ್ಕಾಗಿ ನಾನು ತೇರಿ ಹೇಳ್ತಾ ಇದ್ದೀನಿ. ನಿಮಗೆ ಬಿಡಿ ಬಿಡಿಸಿ ನಿಧಾನವಾಗಿ ಹೇಳ್ತೀನಿ, ಅರ್ಥ ಆಗುವ ಹಾಗೆ. ನೀವು ಚೆನ್ನಾಗಿ ಒಂದು 4-5 ಬಾರಿ ಮೊದಲು ವಿಡಿಯೋವನ್ನು ನೋಡಿ ಗೆಳೆಯರೇ. ನೋಡಿ ಅರ್ಥ ಮಾಡಿಕೊಂಡು ನೀವು ಮಾಡಿಕೊಂಡರೆ ಚಲೋ ಇರ್ತದೆ. ಮಾಡಲಿಲ್ಲ ಅಂತಂದರೆ ಗೆಳೆಯರೇ, ನಾನು ಯಾವಾಗಲೂ ಒಂದಿನ ಇಲ್ಲ ಒಂದಿನ ಈ ತೇರಿ ಹೇಳಿನೇ ಆ ವಿಡಿಯೋಗಳನ್ನು ನಾನು ಪ್ರಾಕ್ಟಿಕಲ್ ಮುಖಾಂತರ ತರಲಿಕ್ಕೆ ಪ್ರಯತ್ನ ಪಡ್ತೀನಿ. ಸದ್ಯಕ್ಕೆ ಕೆಲವೊಂದು ಮನೆಯ ಸಮಸ್ಯೆಗಳು ಇದ್ದಾವೆ, ಆ ಒಂದು ಕಾರಣಕ್ಕಾಗಿ ನನಗೆ ಪ್ರಾಕ್ಟಿಕಲ್ ಮಾಡಲಿಕ್ಕೆ ಆಗ್ತಾ ಇಲ್ಲ ಗೆಳೆಯರೇ. ಸಾಕು, ಒಳ್ಳೆಯ ಲೈಕು, ಒಳ್ಳೆ ಕಮೆಂಟ್ ಕೊಡಿ. ನಾನು ಇಷ್ಟೇ, ನನಗೆ ನೀವು ಒಳ್ಳೆಯ ಲೈಕ್ ಕೊಟ್ಟರೆ ಇದೇ ಸಂತೋಷ, ಇದಕ್ಕಿಂತ ಸಂತೋಷ ಏನಿಲ್ಲ ಗೆಳೆಯರೇ. ನೋಡಿ ಗೆಳೆಯರೇ, ಒಬ್ಬರು ಫೋನ್ ಮಾಡಿದರು, ಈಗೀಗ ತಾನೇ ಮಾಡಿದ್ದಾರೆ. ಹಗಲೊತ್ತು ವೀಡಿಯೋ ಮಾಡಿದರೆ ಕ್ಲಾರಿಟಿ ಕೂಡ ಚೆನ್ನಾಗಿ ಬರುತ್ತೆ. ನನಗೆ ಹಗಲೊತ್ತು ಟೈಮ್ ಸಿಗಲ್ಲ, ಆ ಒಂದು ಕಾರಣಕ್ಕಾಗಿ ನಾನು ರಾತ್ರಿಯೇ ಮಾಡ್ತಾ ಇದ್ದೀನಿ ವೀಡಿಯೋಗಳು. ನನ್ನ ಯಾವುದೇ ಈ ವಿಡಿಯೋ ಇರಲಿ ರಾತ್ರಿಯೇ ಇರ್ತದೆ ಗೆಳೆಯರೇ. ಆ ವಿಡಿಯೋ ಕ್ಲಾರಿಟಿ ಇದೆ ಇಲ್ಲ ಎಂಬುದು ನೋಡೋಕ್ಕೆ ಹೋಗಬೇಡಿ. ನಾನು ಏನು ಹೇಳ್ತೀನಿ ಅನ್ನುವುದೇ ಮುಖ್ಯವಾಗಿ, ಅದನ್ನೇ ನೀವು ಕೇಳಿ ಮಾಡಿಕೊಳ್ಳಿ ಗೆಳೆಯರೇ. ಸವೀರಂ ಬಗ್ಗೆ ಹೇಳಿರಿ ಅಂತಂದು ಬಹಳ ಮಂದಿ ಹೇಳಿದ್ದಾರೆ. ಒಂದು ಸವೀರಂ ಬಗ್ಗೆ ನಾನು ಹೇಳ್ತೀನಿ ಗೆಳೆಯರೇ. ನೋಡಿ, ಈ ಒಂದು ಈಗ ಹೇಳುವ ವಿಧಾನ ಎಲ್ಲರಿಗೂ ಗೊತ್ತಿದೆ. ಈ ಗೊತ್ತಿದ್ದ ವಿಷಯವನ್ನು ಮತ್ತೆ ಯಾಕೆ ಹೇಳ್ತಾ ಇದ್ದೀರಿ ಅಂತ ಅಂದು ಬಹಳ ಮಂದಿ ಬೇಜಾರು ಪಡ್ತಾರೆ. ಬೇಜಾರು ಪಡಬೇಡಿ ಗೆಳೆಯರೇ. ಗೊತ್ತಿದ್ದವರು ಹುಷಾರಿದ್ದೀರಾ, ನೀವು ಅನುಭವಿಸ್ತಾರಾ, ಸಂತೋಷ. ಕೆಲವೊಂದು ಮುಗ್ಧ ಜನ ಇದ್ದಾರೆ, ಈಗೀಗ ಕಲಿಯೋರು ಇದ್ದಾರೆ, ತಿಳಿಯಲಾರದವರು ಇದ್ದಾರೆ. ಅಂಥವರಿಗಾಗಿ, ಮುಗ್ಧರಿಗಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಗೊತ್ತಿದ್ದವರಿಗೆ ಅಲ್ಲ, ತಿಳಿದಲಾರದವರಿಗೆ ಮಾತ್ರ ಈ ವಿಡಿಯೋ ಇದೆ. ನೋಡಿ ಗೆಳೆಯರೇ, ಸವೀರಂ ಬಗ್ಗೆ ತಿಳಿಸ್ತಾ ಇದ್ದೀನಿ. ಇದು ಹೆಚ್ಚಿಗೆ ಹೀಟು ಕೊಟ್ಟರೆ ಸುಣ್ಣ ಆಗುವುದು, ಕಡಿಮೆ ಹೀಟು ಕೊಟ್ಟರೆ ಭಸ್ಮ ಆಗುವುದು ಗೆಳೆಯರೇ. ನೋಡಿ, ಒಂದು ಮಡಿಕೆಯಲ್ಲಿ ಎಳೆ ನೀರು ಹಾಕಿಕೊಂಡು ಗೆಳೆಯರೇ, ಸ್ವಲ್ಪ ಆರೂತಿ ಕರ್ಪೂರವನ್ನು ಅರೆದು ಇದರಲ್ಲಿ ಹಾಕಬೇಕು ಗೆಳೆಯರೇ. ಈ ಸವೀರದ ಕರಣಿಯನ್ನು ಒಂದು ತೆಳುವಾದ ಬಟ್ಟೆಯಲ್ಲಿ ಕಟ್ಟಿ ಗೆಳೆಯರೇ, ಡೋಲ ಯಂತ್ರ ಮಾಡಿದರೆ ಎರಡು ಜಾವೆ ಮೇಲಿನ ನೀರಿನಲ್ಲಿ ಚುಚ್ಚಬೇಕು ಗೆಳೆಯರೇ, ಅದು ಶುದ್ಧಿ ಆಗುವುದು. ನೋಡಿ ಗೆಳೆಯರೇ, ಇದು ಅರ್ಥ ಆಯ್ತಾ? ಆಗ ಅರ್ಥ ಆಗಲಿಲ್ಲ ಅಂತಂದರೆ ಗೆಳೆಯರೇ ನೋಡಿ, ಚೆನ್ನಾಗಿ ತಿಳಿದುಕೊಂಡು ಮಾಡಿ. ಇದು ಇಲ್ಲಿ ಶುದ್ಧಿ, ಇದನ್ನು ಸವಿರಮನ್ನು ಶುದ್ಧಿ ಮಾಡುವ ಕ್ರಿಯೆ ಇದು. ನೆಕ್ಸ್ಟ್ ಶುದ್ಧಿ ಆದಾಗ ಏನು ಮಾಡಬೇಕಂತಂದರೆ ಗೆಳೆಯರೇ, ಅದೇ ಶುದ್ಧಿ ಮಾಡಿದ ಗಡ್ಡೆ ನೀವು ಒಂದು 10 ಗ್ರಾಮ್ ಇಟ್ಕೊತೀರಾ, 20 ಗ್ರಾಮ್ ಇಟ್ಕೊತೀರಾ, ನಿಮ್ಮ ಮೇಲೆ ಬಿಟ್ಟಿದ್ದ ವಿಷಯ. ಸವೀರಂ ಗಡ್ಡೆಯನ್ನು ಕಳ್ಳಿ ಹಾಲಿನಲ್ಲಿ 3 ದಿನ ನೆನೆ ಇಡಬೇಕು ಗೆಳೆಯರೇ. ಬಳಿಕ ಕಳ್ಳಿ ಕಟ್ಟಿಗೆಯನ್ನು ಸುಟ್ಟು ಬೂದಿ ಮಾಡಿ ಕೊಳ್ಳಬೇಕು. ಅಂತಂದರೆ ಕಳ್ಳಿಯ ಕಟ್ಟಿಗೆ ಎಷ್ಟಿರಬೇಕಂತಂದರೆ ಗೆಳೆಯರೇ, ಇಷ್ಟು ಈ ಪೆನ್ನಿನ ಅಷ್ಟು ದಪ್ಪ ಇರಬೇಕು. ಅರ್ಥ ಆಗುವಾಗ ಅಂತಂದರೆ ಈ ಬೊಳ್ಳಿನಷ್ಟು ಇರಬೇಕು ಗೆಳೆಯರೆ. ಕಿರು ಬೊಳ್ಳು, 5 ಬೊಳ್ಳು ಇರ್ತಾವಲ್ಲ ಗೆಳೆಯರಿ, 5 ಬೊಳ್ಳು ಇರ್ತಾವಲ್ಲ, 5 ಬೊಳ್ಳಿನಲ್ಲಿ ಈ ಬೊಳ್ಳಿನಷ್ಟು ದಪ್ಪಗಿರಬೇಕು ಕಟ್ಟಿಗೆ. ಇಂಥ ಕಟ್ಟಿಗೆಯನ್ನು ತಂದು ಗೆಳೆಯರೇ ನಾವು ಒಣಗಿಸಿ, ಚೆನ್ನಾಗಿ ಒಣಗಿದಾಗ ಸುಟ್ಟು ಬೂದಿ ಮಾಡಿಕೊಂಡು ಅದು ಕಲ್ಬತ್ತದಲ್ಲಿ ಹಾಕಿ ಅರಿದು ಸೋಸಿಕೊಂಡಾಗ ಆ ಬೂದಿಯನ್ನು ಒಂದು ಡಬ್ಬಿಯಲ್ಲಿ ಆಗಲಿ, ಗಾಜಿನ ಬಾಟ್ಲಿಯಲ್ಲಿ ಆಗಲಿ, ಗಾಜಿನ ಸೀಸೆಯಲ್ಲಿ ಆಗಲಿ, ಸ್ಟೀಲ್ ಡಬ್ಬಿಯಲ್ಲಿ ಆಗಲಿ ಇಟ್ಟುಕೊಳ್ಳಬೇಕು ಗೆಳೆಯರೇ. ಇದು ಈ ಬೂದಿಯನ್ನು ತೆಗೆದುಕೊಂಡು ಗೆಳೆಯರೇ, ಇಂಥ ಒಂದು ಕುಜ್ಜಿಯನ್ನು ತಗೋಬೇಕು. ಕಾಪರ್ ಕೂಜಿ ಆದರೂ ನಡೀತದ, ತಾಮ್ರದ ಕೂಜಿ ಆದರೂ ಇದ್ದರೆ ಸರಿ, ಇಲ್ಲ ಅಂತಂದರೆ ಗೆಳೆಯರೇ, ನಾನಾದರೆ ಇಂಥದೇ ತೆಗೆದುಕೊಂಡಿದ್ದೆ. ತೆಗೆದುಕೊಂಡು ಗೆಳೆಯರೇ, ಈ ಕೂಜಿಯಲ್ಲಿ ಆ ಸುಟ್ಟದ ಕಳ್ಳಿಯ ಕಟ್ಟಿಗೆಯಿಂದ ಸುಟ್ಟಿದ ಬೂದಿಯನ್ನು ಇದರಲ್ಲಿ ಹಾಕಬೇಕು ಗೆಳೆಯರೇ. ಇದರಲ್ಲಿ ಹಾಕಿ ಅರ್ಧ ಹಾಕಿ ಮೆತ್ತಗ ಒತ್ತಬೇಕು. ಈ ಥರ ಮೆಲ್ಲಗ ಒತ್ತಿ ಗೆಳೆಯರೇ, ಸವೀರಂ ಗಡ್ಡಿ ಶುದ್ಧಿ ಮಾಡಿದ ಗಡ್ಡೆಯನ್ನು ತೆಗೆದುಕೊಂಡು ಗೆಳೆಯರೇ ಇದರಲ್ಲಿ ಹಾಕಿ, ಇದರಲ್ಲಿ ಇಟ್ಟು ಮತ್ತೆ ಉಳಿದ ಬೂದಿಯನ್ನು ಮತ್ತೆ ಇದರ ಮ್ಯಾಗ ಹಾಕಿ ಒತ್ತಬೇಕು ಗೆಳೆಯರೇ. ಒತ್ತಿ ಇಂಥದನ್ನು ತೆಗೆದುಕೊಂಡು ಈ ಥರ ಇಟ್ಟು ಗೆಳೆಯರೇ ನೋಡಿ, ಈ ಥರ ಇಟ್ಟು ಗೆಳೆಯರೇ, ಮುಲ್ತಾನಿ ಮಣ್ಣಿನಿಂದ ಮೆತ್ತಿ ಬಟ್ಟೆಯನ್ನು ಸುತ್ತಿ ಚೆನ್ನಾಗಿ ಸೀಲ್ ಮಾಡಿಕೊಳ್ಳಬೇಕು ಗೆಳೆಯರೇ. ಚೆನ್ನಾಗಿ ಸೀಲ್ ಮಾಡಿದಾಗ ಅರ್ಧ ತಾಸು ಅಥವಾ 1 ತಾಸಾಗಲಿ, ಮಿನಿಮಮ್ ಅರ್ಧ ತಾಸು ಬಿಸಿಲಿಗೆ ಒಣಗಿಸಬೇಕು ಗೆಳೆಯರೇ. ಬಿಸಿಲಿಗೆ ಒಣಗಿದ ನಂತರ ಗೆಳೆಯರೇ, ಬಿಸಿಲಿಗೆ ಒಣಗಿದ ನಂತರ ಗೆಳೆಯರೇ, ಇದನ್ನು ತೆಗೆದುಕೊಂಡು ಒಂದು ಸ್ವಲ್ಪ ಕೂಣೆ ತೋಗಿ ಅರ್ಧ ಕುಳ್ಳು ಕೆಳಗೆ ಹಾಕಬೇಕು, ಅರ್ಧ ಕುಳ್ಳು ಮೇಲೆ ಹಾಕಬೇಕು, ನಡುವೆ ಇದನ್ನು ಇಡಬೇಕು ಗೆಳೆಯರೇ. ಇದು ಕುಕ್ಕುಟ ಪುಟವನ್ನು ಕೊಡಬೇಕು. ಏನು? ಕುಕ್ಕುಟ ಪುಟವನ್ನು ಕೊಡಬೇಕು. ಈ ಕುಕ್ಕುಟ ಪುಟ ಕೊಟ್ಟ ನಂತರ ಗೆಳೆಯರೇ, ತನ್ನಷ್ಟಕ್ಕೆ ತಾನು ಆರಿದಾಗ ಇದನ್ನು ಹೊರಗೆ ತೆಗಿಬೇಕು. ಹೊರಗೆ ತೆಗೆದಾಗ ಇದು ನೋಡಬೇಕೀಗ ಮುಟ್ಟಿ ಬೆಚ್ಚಗಿದ್ರೆ ಮುಟ್ಟಬಾರದು. ಇದು ಕೂಡ ತಣ್ಣಗೆ ಆರಿದಾಗ ಇದನ್ನು ಸಿಲ್ ಓಪನ್ ಮಾಡಬೇಕು. ಸಿಲ್ ಓಪನ್ ಮಾಡಿದ ನಂತರ ಗೆಳೆಯರೇ, ನಂತರ ಅದರೊಳಗೆ ನಾವು ಏನಾದರೂ ಗಡ್ಡೆ ಇಟ್ಟಿರ್ತೀವಲ್ಲ ಗೆಳೆಯರೇ, ಅದನ್ನು ನಿಧಾನವಾಗಿ ತೆಗೆಯಬೇಕು. ನಿಧಾನವಾಗಿ ತೆಗೆದ ನಂತರ ಅತಿ ಹೆಚ್ಚು ಹೀಟ್ ಆಗಿದರೆ ಸುಣ್ಣ ಆಗುವುದು, ಸ್ವಲ್ಪ ಮೀಡಿಯಮ್ ಆದರೆ ಭಸ್ಮ ಆಗುವುದು. ಈ ಭಸ್ಮವನ್ನು ತೆಗೆದುಕೊಂಡು ಗೆಳೆಯರೇ, ನಿಮ್ಮ ಈ ನಸೀಬು ಇದು ಸರಿಯಾಗಿ ಇದ್ದರೆ, ಗುರುಗಳ ಆಶೀರ್ವಾದ ಇದ್ದರೆ, ಹಿರಿಯರ ಆಶೀರ್ವಾದ ಇದ್ದರೆ, ದೇವರ ಅಂತುಕರಣೆ ಇದ್ದರೆ ಗೆಳೆಯರೇ, ಏನು ದೇವರ ಅಂತುಕರಣೆ ಇದ್ದರೆ ನಮ್ಮ ಬದುಕು ಸುಂದರಮಯವಾಗಿ ಬಣ್ಣವಾಗುವುದು. ನೋಡಿ ಗೆಳೆಯರೇ, ನೀವು ಈ ಭಸ್ಮವನ್ನು ತೆಗೆದುಕೊಂಡು ಮುಂದೆ ಹೇಳಲೇಬೇಕಾ ಗೆಳೆಯರೇ? ನೋಡಿ, ನೀವು ಪ್ರಯತ್ನ ಪಡೀರಿ. ಈ ಭಸ್ಮ ಎದುರು ಮ್ಯಾಗ ತಗೊಂಡು ಹೋಗ್ತೀರಾ? ಜಾಣರಿದ್ದೀರಾ, ಬುದ್ಧಿವಂತರಿದ್ದೀರಾ, ತಿಳಿದವರಿದ್ದೀರಾ, ನಿಮಗೆ ಗೊತ್ತಾಗಿದೆ ಗೆಳೆಯರೇ. ಕಟ್ಟಿಕೊಂಡು ಸುಣ್ಣ ಮಾಡಿ ಭಸ್ಮ ಮಾಡುವ ವಿಧಾನ ತೆಗೆದುಕೊಂಡು ಎರಡರ ಮ್ಯಾಗ ಹೋಗಬಹುದು. ಕ್ಲೂ ಕೊಟ್ಟಿನಿ ನಿಮಗೆ, ಏನು ಎರಡರ ಮ್ಯಾಗ ಹೋಗಬಹುದು ಗೆಳೆಯರೇ. ಹೋಗಿ ನೋಡಿ, ಸಂತೋಷ ಪಡೀರಿ. ನಮಗೂ ಕೂಡ ಆಶೀರ್ವಾದ ಮಾಡಿ. ಮುಂದೆ ಒಳ್ಳೆ ವಿಡಿಯೋ ತರ್ತೀನಿ, ಚಿಂತೆ ಮಾಡಬೇಡಿ ಗೆಳೆಯರೇ. ನೀವು ಹೇಳಿಲ್ಲ ಮತ್ತು ಗುಟ್ಟಾಗಿಟ್ಟಿರಂತಂದು ಚಾವಿಟ್ಟಿರಂತಂದು ಏನು ಚಾವಿಟ್ಟಿಲ್ಲ ಗೆಳೆಯರೇ. ಅರ್ಥ ಆಗಿರಬಹುದು ನಿಮಗೆ. ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಕಮೆಂಟ್ನಲ್ಲಿ ಹೇಳಿ. ಮುಂದಿನ ಬರುವ ವಿಡಿಯೋಯಲ್ಲಿ ನಾನು ಖಂಡಿತವಾಗಿ ನಿಮಗೆ ಹೇಳ್ತೀನಿ. ಈ ಭಸ್ಮ, ಈ ಸಿಂಧೂರ ಎದುರು ಮ್ಯಾಗ ತಗೊಂಡು ಹೋಗಬೇಕು ಅನ್ನೋದು ನಾನು ನಿಮಗೆ ಹೇಳ್ತೀನಿ. ಚಿಂತೆ ಮಾಡಬೇಡಿ, ಗಾಬರಿಯಾಗಬೇಡಿ, ಪರೇಶಾನಿ ಆಗುವಂಥ ಏನೂ ಇಲ್ಲ. ಇನ್ನೊಂದು ಮಾತು ಗೆಳೆಯರೇ, ನಿಮಗಾಗಿ ಇಲ್ಲ, ಬೇರೆಯವರಿಗಾಗಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಒಂದು ನಿಮಿಷ ನನಗೆ ಹಿಂದಿಯಲ್ಲಿ ಹೇಳಲಿಕ್ಕೆ ಅವಕಾಶ ಕೊಡಿ. मेरे भाई, अस्सलाम वालेकुम रहमतुल्लाहि व बरकातहू। मेरे भाई अजीज़ दोस्तों, आपके लिए मैं ख़ास करके ये बात कहना चाहता हूँ।
मुझे कमेंट में कुछ कुछ बोलते हैं बाज़ लोग, तो मैं कुछ बोले तो भी मुझे कुछ होने वाला नहीं है, कुछ बिगड़ने वाला नहीं है। मेरी जानकारी जितनी है, मैंने मेरे बड़े भाई इरफान भाई से मैं जितना हासिल किया हूँ, जितना सीखा हूँ, जो भी इल्म मैं पाया हूँ, मैं उतना ही, मुझे जितना मालूम है उतना ही मैं बोलूँगा और मैं बताऊँगा, वो भी मेरे बड़े भाई से मैं इजाज़त लेकर। बाज़ लोग कहते हैं, ऐसे कमेंट रखते हैं, इधर सीने में दर्द होता है, इसलिए तो मैं क्या करना है, ज़्यादा वीडियो बनाकर, ज़्यादा राज के बात बोलकर बोल के मैं वीडियो बताना और बोलना भी बस करा। मैंने नहीं बोला, ये लोग बैड कमेंट रखकर हमारा दिल नाराज़ करते हैं, इसलिए तो मैं मेरे कन्नड़ा भाइयों के साथ मैं बस है, जो भी इल्म है उनको अपने ज़ुबान में मैं बताऊंगा मेरे भाई। और जो भी है ना क्या, मुझे लाइक भी नहीं करते और अच्छे कमेंट भी नहीं रखते, ऐसे लोग मुझे बिना पूछे बगैर इजाज़त के है ना क्या मेरे घर तक आकर मुझे तकलीफ़ देते हैं, पूछते हैं, घंटों से बात करते हैं, मेरा काम सब रुका कर उनसे मैं बैठना है, बैठ के बात करना, ऐसा ही आते कि ऐसा ही इल्म देव हमें बताओ बोलकर मुझे तकलीफ़ देते हैं मेरे भाई। ऐसा आइंदा बार ऐसा ना, ये मुझे बगैर पूछे के बगैर इजाज़त के ऐसा ही ये मार्केट में और बाज़ार में मिलने वाला इल्म नहीं है। इसके लिए बहुत पापड़ तलना है, जब तो है ना क्या बड़ों की दुआएं से और एक तो उनकी खिदमत में रहने से हमें ये इल्म मिलता है मेरे भाई। बुरा ना माने, अगर जो बुरा माने उनको हम कुछ भी नहीं कर सकते। बस दुआओं में ख्याल रखे रहता हूँ। अल्लाह हाफिज़।